ತಮ್ಮ ಪುಟ್ಟ ಕೈಗಳಿಂದಲೇ ತಾಳ ಹಾಕುತ್ತಾ ಪಥಿಕವೊಂದನ್ನು ಹಾಡಿದರು. ಈಶ್ವರನು ಅದನ್ನು ಕೇಳಿ ಮೆಚ್ಚಿ ಅವರಿಗೆ ಒಂದು ಜೊತೆ ಚಿನ್ನದ ತಾಳಗಳನ್ನು ಅನುಗ್ರಹಿಸಿದನು. ಅಂದಿನಿಂದ ಅವರು ಏನು ಹಾಡಿದರು, ಎಲ್ಲಿಗೆ ಹೋದರು, ಅವರ ಕೈಯಲ್ಲಿ ಆ ತಾಳಗಳು ಸದಾ ಇರುತ್ತಿದ್ದವು. ತರುವಾಯ ಅವರು ಚಿದಂಬರಂ ಮೊದಲಾದ ಕೆಲವು ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಿ ಮಾರನ್ಪಾಡಿ ಎಂಬ ಕ್ಷೇತ್ರವನ್ನು ತಲುಪಿದರು. ಆಗ ಈ ರೈಲು ಮುಂತಾದ ಸೌಕರ್ಯಗಳು ಇರಲಿಲ್ಲವಷ್ಟೇ. ಆ ಪುಟ್ಟ ಬಾಲಕರು ಕಾಲುನಡಿಗೆಯಲ್ಲೇ ಕ್ಷೇತ್ರಾಟನೆ ಮಾಡುವುದನ್ನು ಕಂಡು ಆ ಕ್ಷೇತ್ರದ ಅಧಿಷ್ಠಾನ ದೈವವಾದ ಈಶ್ವರನ ಮನಸ್ಸು ಕರುಣೆಯಿಂದ ಕರಗಿ ಹೋಯಿತು. ಒಡನೆ ಒಂದು ಮುತ್ತಿನ ಪಲ್ಲಕ್ಕಿ, ಮುತ್ತಿನ ಛತ್ರಿ ಮತ್ತು ಮಠಾಧಿಪತಿಗಳಿಗೆ ತಕ್ಕುದಾದ ಲಾಂಛನಗಳನ್ನು ಕಲ್ಪಿಸಿ ಅಲ್ಲಿನ ದೇವಸ್ಥಾನದೊಳಗಿಟ್ಟು ಅರ್ಚಕರಿಗೆ ಮತ್ತು ಸಂಬಂಧರಿಗೆ ಕನಸಿನಲ್ಲಿ ತೋರಿ ಅವುಗಳೆಲ್ಲವನ್ನು ಸಂಬಂಧರಿಗೆ ಕೊಡತಕ್ಕದ್ದೆಂದು ಅರ್ಚಕರಿಗೂ ಹಾಗೆ ಅವರು ಕೊಡುವ ವಸ್ತುಗಳನ್ನು ತೆಗೆದುಕೊಳ್ಳಬೇಕೆಂದು ಸಂಬಂಧರಿಗೂ ತಿಳಿಸಿ ಪಲ್ಲಕ್ಕಿಯೇ ಮೊದಲಾದವುಗಳನ್ನು ಆ ಬ್ರಾಹ್ಮಣರ ಕೈಯಿಂದ ಕೊಡಿಸಲು ಭಗವಂತನ ಪ್ರಸಾದವಾಗಿ ಕೊಟ್ಟ ಕಾರಣದಿಂದ ಆ ವಸ್ತುಗಳನ್ನು ಅವರು ತಿರಸ್ಕರಿಸದೆ ಸ್ವೀಕರಿಸಿ ಪ್ರದಕ್ಷಿಣೆ ನಮಸ್ಕಾರಾದಿಗಳನ್ನು ಮಾಡಿ ನಂತರ ಆ ಪಲ್ಲಕ್ಕಿಯನ್ನೇರಿದರು. ಅಂದಿನಿಂದ ಅವರು ಎಲ್ಲಿಗೆ ಹೋಗಬೇಕಾದರೂ ಆ ಪಲ್ಲಕ್ಕಿಯಲ್ಲಿ ಪ್ರಯಾಣ ಮಾಡುವರು. ಕಾಲಕ್ರಮದಲ್ಲಿ ಅವರಿಗಾಗಿ ಒಂದು ಮಠವೂ ಮತ್ತು ಸಿಬ್ಬಂದಿಯೂ ಏರ್ಪಾಡಾದವು. ಹೀಗಿದ್ದರೂ ಸಹ ಅವರು ಯಾವ ಕ್ಷೇತ್ರಕ್ಕೆ ಹೋದರೂ ಅಲ್ಲಿನ ದೇವಾಲಯದ ಗೋಪುರವನ್ನು ಕಂಡೊಡನೆ ಪಲ್ಲಕ್ಕಿಯಿಂದ ಕೆಳಗಿಳಿದು ಕಾಲುನಡಿಗೆಯಲ್ಲೇ ಪುರಪ್ರವೇಶ ಮಾಡುವರು. ಆ ನಿಯಮಕ್ಕೆ ಅನುಸಾರವಾಗಿಯೇ ತಿರುಕೋವಿಲಿನಲ್ಲಿ ಇಲ್ಲಿಗೆ ಅವರು ತಿರುವಣ್ಣಾಮಲೆಗೆ ಅವರು ನಡೆದು ಬಂದರು. ಏಕೆಂದರೆ Arunachala ಶಿಖರ ಅಲ್ಲಿಗೇ ಕಾಣಿಸುತ್ತದೆ ಅಲ್ಲವೇ? ಆಗ ಒಬ್ಬ ತಮಿಳು ಭಕ್ತರು ಅವರು ಅರುಣಾಚಲಕ್ಕೆ ಬಂದ ವಿಷಯ ಪೆರಿಯ ಪುರಾಣದಲ್ಲಿ ವಿಶದವಾಗಿ ಇಲ್ಲವಲ್ಲ ಎಂದರು. ಎಂದಾಗ ಭಗವಾನರು, ಹೌದು ಹೌದು, ಪೆರಿಯ ಪುರಾಣದಲ್ಲಿ ಇಲ್ಲ, ಸಂಸ್ಕೃತದ ಉಪಮನ್ಯು ಶಿವಭಕ್ತಿ ವಿಲಾಸಂ ಎಂಬ ಪುಸ್ತಕದಲ್ಲಿದೆ. ಸಂಬಂಧರು ಅರಿಯಾನಿನಲ್ಲೂರಿಗೆ ಬಂದು ವಿರಾಟೇಶ್ವರನನ್ನು ಸಂದರ್ಶಿಸಿ ತಮ್ಮ ಪದ್ಯ ಕುಸುಮಾರ್ಚನೆಯಿಂದ ಅವನನ್ನು ಮೆಚ್ಚಿಸಿ ಅತುಲನಾಥೇಶ್ವರನ ಸನ್ನಿಧಿಗೆ ಬಂದು ಅಲ್ಲೂ ಇದೇ ರೀತಿಯಾಗಿ ಸ್ತೋತ್ರಗಳನ್ನು ಹಾಡಿ ನಂತರ ಅಲ್ಲಿಂದಲೇ ಅರುಣಗಿರಿಯನ್ನು ಕಂಡು ಆನಂದ ಪರಶರಾಗಿ ಸ್ತೋತ್ರಗಳನ್ನು ರಚಿಸಿ ಹಾಡಿದ್ದು ಅಲ್ಲದೆ ಅದೇ ಸ್ಥಳದಲ್ಲಿ ತಾವು ಅರುಣಾಚಲೇಶ್ವರನ್ನು ಪ್ರತಿಷ್ಠೆ ಮಾಡಿದರು. ಆ ತರುವಾಯ ಅವರು ಒಂದು ಮಂಟಪದಲ್ಲಿ ಕುಳಿತಿರುವಾಗ ಅರುಣಾಚಲೇಶ್ವರನು ಅವರಿಗೆ ಮೊದಲು ಜ್ಯೋತಿ ಸ್ವರೂಪದಿಂದ ಪ್ರತ್ಯಕ್ಷನಾಗಿ ನಂತರ ಒಬ್ಬ ವೃದ್ಧ ಬ್ರಾಹ್ಮಣನ ರೂಪದಲ್ಲಿ ಕಾಣಿಸಿಕೊಂಡನು. ಸಂಬಂಧರಿಗೆ ಆ ವಿಪ್ರರು ಯಾರೆಂದು ಗೊತ್ತಿಲ್ಲ. ಆ ವಿಪ್ರೋತ್ತಮರ ಕೈಯಲ್ಲಿ ಒಂದು ಹೂವಿನ ಬುಟ್ಟಿಯೂ ಇತ್ತು. ಆಯಸ್ಕಾಂತದಿಂದ ಕಬ್ಬಿಣವು ಆಕರ್ಷಿಸಲ್ಪಡುವಂತೆ ಅವರೆಡೆಗೆ ಸಂಬಂಧರು ಆಕರ್ಷಿಸಲ್ಪಟ್ಟರು. ಒಡನೆಯೇ ಅವರ ಬಳಿ ಸಾರಿ, ಅಯ್ಯ, ತಾವು ಎಲ್ಲಿಂದ ದಯಮಾಡಿಸೋಣವಾಯಿತು ಎಂದು ಕೇಳಿದರು. ಆ ಮುದುಕರು, ನಾನೇ ಅರುಣಾಚಲದಿಂದ ಬರುತ್ತಿದ್ದೇನೆ, ಇಲ್ಲೇ ನಮ್ಮೂರು ಎಂದರು. ಸಂಬಂಧರು ಚಕಿತರಾಗಿ, ಅರುಣಾಚಲವೇ, ತಾವು ಇಲ್ಲಿಗೆ ದಯಮಾಡಿಸಿ ಎಷ್ಟು ಕಾಲವಾಯಿತು ಎಂದು ಕೇಳಿದರು. ಆ ವಿಪ್ರರು ಅಲಕ್ಷ್ಯದಿಂದ, ಎಷ್ಟು ಕಾಲವೆಂದರೇನು? ಅರುಣಾಚಲೇಶ್ವರನಿಗೆ ಅರ್ಪಿಸುವ ಹೂಗಳಿಗೋಸ್ಕರ ನಾನು ಪ್ರತಿದಿನ ಬೆಳಗ್ಗೆಯೇ ಇಲ್ಲಿಗೆ ಬಂದು ಹೂವುಗಳನ್ನು ಸಂಗ್ರಹಿಸಿ ನಂತರ ಮಧ್ಯಾಹ್ನಕ್ಕೆ ಅಲ್ಲಿಗೆ ತಿರುಗಿ ಹೋಗುತ್ತೇನೆ ಎಂದರು. ಸಂಬಂಧರು ಅತ್ಯಾಶ್ಚರ್ಯದಿಂದ, ಹಾಗೇನು Arunachala ಬಹಳ ದೂರವಿದೆ ಎನ್ನುತ್ತಾರಲ್ಲ ಎಂದರು. ಆ ವಿಪ್ರರು, ಯಾರಯ್ಯ ಹೇಳಿದ್ದು? ಒಂದು ಮಾರುಗಾಲಿನಲ್ಲಿ ಹೋಗಿ ಇನ್ನೊಂದು ಮಾರುಗಾಲಿನಲ್ಲಿ ಮರಳಿ ಬರಬಹುದು, ಏನು ಮಹಾದೂರ ಎಂದರು. ಅದನ್ನು ಕೇಳುತ್ತಲೇ ಸಂಬಂಧರು ಆಗಲೇ ಅರುಣಾಚಲೇಶ್ವರನ ದರ್ಶನ ಮಾಡಲು ಉತ್ಸುಕರಾಗಿ, ಹಾಗಾದ್ರೆ ನಾನು ನಡೆಯಬಲ್ಲೆನೇನು ಎಂದು ಕೇಳಲು ಆ ಮುದುಕರು, ಅರೆ ನಾನು ಇಷ್ಟು ಮುದುಕ, ನಾನೇ ಪ್ರತಿನಿತ್ಯ ಬಂದು ಹೋಗುತ್ತೇನೆ, ನೀನಿನ್ನೂ ಹುಡುಗ, ನಿನಗೆ ನಡೆಯಲು ಸಾಧ್ಯವಾಗದೆ ಏನಯ್ಯ ನಿನ್ನ ಮಾತುಗಳು ಎಂದರು. ಸಂಬಂಧರು ಬಹಳ ಉತ್ಸಾಹದಿಂದ, ಅಯ್ಯ ಹಾಗಾದ್ರೆ ನನ್ನನ್ನು ತಮ್ಮೊಡನೆ ಕರೆದುಕೊಂಡು ಹೋಗಿ ಎಂದು ಆ ವಿಪ್ರರನ್ನು ಪ್ರಾರ್ಥಿಸಿ ಪರಿವಾರ ಸಮೇತರಾಗಿ ಕೂಡಲೇ ಹೊರಟು ಬಿಟ್ಟರು. ಆ ವಿಪ್ರರು ಮುಂದೆ, ಇವರು ಹಿಂದೆ, ಹೀಗೆ ಹೋಗುತ್ತಿರಲು ದಾರಿಯಲ್ಲಿ ಆ ವಿಪ್ರರು ಇದ್ದಕ್ಕಿದ್ದಂತೆ ಅದೃಶ್ಯರಾದರು. ಆಗ ಅವರನ್ನು ಅಲ್ಲಿ ಇಲ್ಲಿ ಹುಡುಕುತ್ತಿರಲು ಬೇಡರು ಒಂದು ತಂಡ ಕಾಣಿಸಿಕೊಂಡು ಇವೆಲ್ಲರನ್ನು ಸುತ್ತುಗಟ್ಟಿ ಕೊಡೆ, ಚಿನ್ನದ ತಾಳ, ಮುತ್ತಿನ ಪಲ್ಲಕ್ಕಿ ಮೊದಲಾದ ಒಬ್ಬರು ಎದ್ದು, ಅಯ್ಯ ಇನ್ನು ಅರುಣಾಚಲಕ್ಕೆ ಹೋಗೋಣವೇ ಎಂದರು. ಸಂಬಂಧರು ಆನಂದ ಭರಿತರಾಗಿ ಅನುಚರ ಸಹಿತವಾಗಿ ಎದ್ದು ಆ ವಿಪ್ರರನ್ನು ಅನುಸರಿಸಿದರು. ಇವರು ಹೊರಟೊಡನೆ ಆ ಡೇರೆ ಪರಿವಾರ ಎಲ್ಲವೂ ಮಾಯವಾಯಿತು. ಇದನ್ನು ಕಂಡು ಆಶ್ಚರ್ಯಪಡುತ್ತಾ ಸಂಬಂಧರು ಅನುಚರ ಸಹಿತವಾಗಿ ಅರುಣಾಚಲನನ್ನು ತಲುಪಿದೊಡನೆ ಆ ಮಾರ್ಗದರ್ಶಿಯೂ ಅದೃಶ್ಯರಾದರು. ನೋಡುತ್ತಿದ್ದಂತೆ ಒಂದೊಂದು ದಿಕ್ಕಿನಿಂದಲೂ ಬೇಡರ ತಂಡಗಳು ಬಂದು ತಾವು ಮೊದಲು ಅಪಹರಿಸಿದ್ದ ವಸ್ತುಗಳೆಲ್ಲವನ್ನೂ ಅವರ ಮುಂದಿಟ್ಟು ಮಾಯವಾದರು. ಆಗ ಸಂಬಂಧರು ಪುಳಕಾಂಕಿತ ಶರೀರರಾಗಿ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ, ಆಹಾ, ನನ್ನ ಈ ತಂದೆಗೆ ನನ್ನ ಮೇಲೆ ಎಷ್ಟು ಕರುಣೆ ಎಂದು ಸ್ವಾಮಿಯನ್ನು ಸ್ತುತಿಸಿ ಕೆಲ ದಿನಗಳು ಅಲ್ಲಿಯೇ ತಂಗಿದ್ದು ಪದ್ಯ ಕುಸುಮಾರ್ಚನೆಯಿಂದ ಸ್ವಾಮಿಯನ್ನು ಸೇವಿಸಿ ನಂತರ ಮುಂದಕ್ಕೆ ತೆರಳಿದರಂತೆ. ಪಿತೃಭಾವದಿಂದ ಸೇವಿಸುತ್ತಿದ್ದ ಸಂಬಂಧರಲ್ಲಿ ಪರಮೇಶ್ವರನು ಅತಿಶಯ ಪುತ್ರವಾತ್ಸಲ್ಯವನ್ನು ತೋರಿ ತಾನಾಗೇ ಅವರನ್ನು ಇಲ್ಲಿಗೆ ಕರೆಸಿಕೊಂಡನು ಎನ್ನುತ್ತಾ ಭಗವಾನರು ಭಕ್ತಿಪೂರಿತ ಹೃದಯರಾಗಿ ಸೆರೆ ಬಿಗಿದು ಬಂದು ಮುಂದೇನೂ ಮಾತನಾಡಲಾಗದೆ ಮೌನವನ್ನು.